ಮತ್ತು ನಾವು ಕೇಳ್ತಾ ಇದ್ವಿ, ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ और ಸಬ್ಕೆ ಸಬ್ಕಾ ಪ್ರಯಾಸ್. ಅದರ ಅರ್ಥ ಈ ರಾಜ್ಯದಲ್ಲಿರ್ತಕ್ಕಂಥ ಅಥವಾ ಈ ದೇಶದಲ್ಲಿರ್ತಕ್ಕಂಥ ಮಹಿಳೆಯರಿರ್ಬೋದು, ರೈತರಿರ್ಬೋದು, ಬಡವರಿರ್ಬೋದು, ಹಿಂದುಳಿದ ವರ್ಗಗಳಿರ್ಬೋದು, ಎಸ್ ಸಿ ಸಮುದಾಯಗಳಿರ್ಬೋದು, ಎಸ್ ಟಿ ಸಮುದಾಯಗಳಿರ್ಬೋದು, ನಮ್ಮ ಅಭಿವೃದ್ಧಿ ಕೆಲಸ ಕಾರ್ಯಗಳು ದೇಶದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ತಲುಪಬೇಕು. ಹಾಗಾಗಿ ಎಲ್ಲರೂ ಕೂಡ ಮಹಿಳೆ ಮಹಿಳೆಯರು, ಯುವ ಜನತೆ, ರೈತರು, ಬಡವರು ಇವೆಲ್ಲರಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಯೋಜನೆಗಳನ್ನ ನರೇಂದ್ರ ಮೋದಿಜಿ ಸರ್ಕಾರ ನೀಡಿರುವಂತದ್ದು. ಯಾಕೆಂದ್ರೆ ಮೋದಿಜಿಯವರ ಕನಸು ಭಾರತ ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶಕ್ಕೆ ಪರಿವರ್ತನೆ ಆಗ್ಬೇಕು ಅಂತ ಹೇಳಿದ್ರೆ, ಭಾರತ ಆತ್ಮನಿರ್ಭರ ಭಾರತ ಆಗ್ಬೇಕು ಅಂತ ಹೇಳಿದ್ರೆ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ವ್ಯಕ್ತಿಗಳಿಗೂ ಕೂಡ ಸವಲತ್ತುಗಳು ತಲುಪಬೇಕು, ನ್ಯಾಯ ಸಿಗಬೇಕು. ಇವತ್ತು ಹಳ್ಳಿಗಳಿಗೂ ಕೂಡ ವಿದ್ಯುತ್ ತಲುಪಬೇಕು, ಮನೆ ಮನೆಗೂ ಕೂಡ ಶುದ್ಧ ಕುಡಿಯೋ ನೀರನ್ನು ತಲುಪಬೇಕು, ದೇಶದಲ್ಲಿ ಅಭಿವೃದ್ಧಿಗಳು ಕೂಡ ಆಗ್ಬೇಕು. ಈ ರೀತಿ ದೇಶದ ಒಂದು ಸರ್ವತೋನ್ಮುಖ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಅನೇಕ ಯೋಜನೆಗಳನ್ನು ನೀಡಿದ್ದಾರೆ. ಇವತ್ತು ವಿರೋಧ ಪಕ್ಷದವರು ಏನೇ ಭಾಷಣ ಮಾಡಬಹುದು, ಟೀಕೆ ಮಾಡಬಹುದು, ಆದ್ರೆ ಎನ್ ಡಿ ಎ ಸರ್ಕಾರ, ನರೇಂದ್ರ ಮೋದಿಜಿ ನೇತೃತ್ವದ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರುವ ಮುಂಚಿತವಾಗಿ India was eleventh largest economy, but whereas today India is fourth largest economy in the world. Bharat ಜಗತ್ತಿನ ನಾಲ್ಕನೇ ಒಂದು ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ ಅಂತ ಹೇಳಿದ್ರೆ, ಕೇವಲ ಭಾಷಣಗಳಿಂದ ಮಾತ್ರ ಇದನ್ನು ಭಾಷಣಗಳಿಂದ ಇದನ್ನ ಈ ಗುರಿಯನ್ನ ತಲುಪೋದಕ್ಕೆ ಸಾಧ್ಯ ಇಲ್ಲ. ಯಾವ ರೀತಿ ಕಾರ್ಯಕ್ರಮಗಳು ದೇಶದಲ್ಲಿ ಅನುಷ್ಠಾನ ಆಗಿದೆ, ಬಡತನ ನಿರ್ಮೂಲನೆಯಲ್ಲಿ ಯಾವ ರೀತಿ ಕೇಂದ್ರ ಸರ್ಕಾರ ತೊಡಗಿಸಿಕೊಂಡಿದೆ, ಮೊನ್ನೆ ದಿನ ಪತ್ರಿಕೆಗಳಲ್ಲಿ ನಾವು ನೋಡಿದ್ದೇವೆ. ಅತ್ಯಂತ ಕಡ ಕಡು ಬಡವರು ಇರ್ತಕ್ಕಂಥ ದೇಶ ಭಾರತದಲ್ಲಿ ಶೇಕಡ ಎಂಬತ್ತು ಪರ್ಸೆಂಟ್ ಅಷ್ಟು ಇವತ್ತು ಕಡು ಬಡತನ ಏನಿತ್ತು ಅದು ನಿರ್ಮೂಲನೆ ಆಗಿದೆ ಅನ್ನೋದು ಕೂಡ ನಾವು ಪತ್ರಿಕೆಗಳಲ್ಲಿ ನಾವೆಲ್ಲರೂ ಕೂಡ ನೋಡಿದ್ದೇವೆ.
ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಮಾತನಾಡಿದ್ದೇವೆ. ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಮುಸಲ್ಮಾನರು ವಿರೋಧಿ ಸರ್ಕಾರ. ಅರೆ, ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಮುಸಲ್ಮಾನ್ ಮಹಿಳೆಯರಿಗೆ ಟ್ರಿಪಲ್ ತಲಾಖನ್ನ ತೆಗೆದು ಹಾಕುವ ಮುಖೇನ ಯಾವ ರೀತಿ ಸಮಾಜದಲ್ಲಿ ಹಿಂದೂ ಮಹಿಳೆಯರಿಗೆ ಇವತ್ತು ಗೌರವ ಸಿಗ್ತಾ ಇದೆಯೋ, ಮುಸಲ್ಮಾನ್ ಹೆಣ್ಮಕ್ಳಿಗೂ ಕೂಡ ಗೌರವ ಸಿಗಬೇಕು ಅನ್ನುವ ಇಚ್ಛಾಶಕ್ತಿಯಿಂದಲೇ ಟ್ರಿಪಲ್ ತಲಾಖ್ ಅನ್ನ ನರೇಂದ್ರ ಮೋದಿಜಿ ನೇತೃತ್ವದ ಸರ್ಕಾರ ತೆಗೆದು ಹಾಕಿರ್ತಕ್ಕಂಥದ್ದು. ಭಾರತೀಯ ಜನತಾ ಪಾರ್ಟಿ ಅಥವಾ ನರೇಂದ್ರ ಮೋದಿಜಿಯವರು ಮುಸಲ್ಮಾನರ ವಿರೋಧಿಗಳಲ್ಲ, ಆದರೆ ಯಾರೋ ದೇಶದ್ರೋಹಿಗಳಿದ್ದಾರೆ, ದೇಶವನ್ನ ಒಡಿತಕ್ಕಂಥ ಕೆಲಸವನ್ನ ಮಾಡ್ತಾರೆ, ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಘೋಷಣೆಗಳನ್ನ ಕೂಗ್ತಾರೆ, ಇಂಥ ದೇಶ ವಿರೋಧಿ ದುಷ್ಟಶಕ್ತಿಗಳನ್ನ ಕ್ಷಮಿಸ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಅದು ನರೇಂದ್ರ ಮೋದಿಜಿಯವರಾಗ್ಲಿ, ಭಾರತೀಯ ಜನತಾ ಪಾರ್ಟಿ ಆಗ್ಲಿ, ಇದ್ರ ಬಗ್ಗೆ ಸ್ಪಷ್ಟತೆ ಇದೆ ನಮಗೆ. ಕಾಂಗ್ರೆಸ್ನವ್ರ ತರ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡಿಕೊಂಡು ಹಿಂದೂಗಳಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ನರೇಂದ್ರ ಮೋದಿಜಿಯವರಾಗ್ಲಿ, ಭಾರತೀಯ ಜನತಾ ಪಾರ್ಟಿ ಆಗ್ಲಿ ಮಾಡೋದಿಲ್ಲ. ಮೊನ್ನೆ ನೋಡಿದ್ರಿ, ದಕ್ಷಿಣ ಕನ್ನಡದಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣ ನಂತರದಲ್ಲಿ ಕೋಮು ನಿಗ್ರಹ ದಳವನ್ನ ರಾಜ್ಯ ಸರ್ಕಾರ ಸ್ಥಾಪನೆ ಮಾಡಿದ್ದಾರೆ. ಕೋಮು ನಿಗ್ರಹ ದಳ ಅರ್ಥಾತ್ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ತರಬೇಕು, ಆ ಉದ್ದೇಶ ಇಟ್ಕೊಂಡು ಇದು ಮಾಡಿರ್ತಕ್ಕಂಥದ್ದಲ್ಲ. ಏನು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಡೆದಾಳುವ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಕೋಮು ನಿಗ್ರಹ ದಳದ ಮುಖೇನ ಹಿಂದೂ ಕಾರ್ಯಕರ್ತರನ್ನ ಬೆದರಿಸ್ತಕ್ಕಂಥದ್ದು, ಹೆದರಿಸ್ತಕ್ಕಂಥದ್ದು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರನ್ನು ಕೂಡ ಬಗ್ಗಿಸುವಂತದ್ದು ಷಡ್ಯಂತ್ರ, ಕುತಂತ್ರ ಈ ಕೋಮು ನಿಗ್ರಹ ದಳಕ್ಕೆ ಇರುವಂತದ್ದು. ಒಂದು ಇವತ್ತು ಸ್ಪಷ್ಟಪಡಿಸ್ತೇನೆ, ಇವತ್ತು ಏನೇ ಷಡ್ಯಂತ್ರಗಳು ರಾಜ್ಯ ಕಾಂಗ್ರೆಸ್ ಸರ್ಕಾರ ನಡೆಸಿದ್ರು ಸಹ ಹಿಂದೂ ಕಾರ್ಯಕರ್ತರನ್ನಾಗ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗ್ಲಿ ಹೆದರುಕೊಂಡು ಓಡೋಗ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಇದೆಲ್ಲವನ್ನೂ ಕೂಡ ಎದುರಿಸ್ತಕ್ಕಂಥ ಶಕ್ತಿ ನಮ್ಮ ಕಾರ್ಯಕರ್ತರಿಗಿದೆ. ಅದನ್ನೇ ರಾಜ್ಯ ಸರ್ಕಾರ ಮರಿಬಾರದು.
ಮೊನ್ನೆ ಆಪರೇಷನ್ ಸಿಂಧೂರ್ ಆದ ನಂತರದಲ್ಲಿ ಅನೇಕ ಚರ್ಚೆಗಳು, ಪ್ರಚಾರ, ಅಪಪ್ರಚಾರ ಎಲ್ಲವೂ ಕೂಡ ನಡೆಯಿತು. ಆದ್ರೆ ಒಂದಂತೂ ಸತ್ಯ, ಆಪರೇಷನ್ ಸಿಂಧೂರಿನ ಸಂದರ್ಭದಲ್ಲಿ ಯಾವ ರೀತಿ ಪಾಕಿಸ್ತಾನದ ಗಡಿ ಒಳಗೆ ನುಗ್ಗಿ ಏರ್ ಸ್ಟ್ರೈಕ್ಗಳ ಮುಖೇನ ಹೊತ್ತು ಅಲ್ಲಿ ಉಗ್ರಗಾಮಿಗಳ ಅಡಗು ಅಡಗುದಾಣವನ್ನ ಮಟ್ಟ ಹಾಕ್ತಕ್ಕಂಥ ಕೆಲಸ ಆಯ್ತು, ಇಡೀ ಜಗತ್ತಿಗೆ ಭಾರತದ ಶಕ್ತಿ ಏನು ಅಂತ ಹೇಳಿ ಅರ್ಥ ಆಗಿದೆ. ಜೊತೆ ಜೊತೆಗೆ ನಮ್ಮ ದೇಶದಲ್ಲಿ ಇವತ್ತಿನ ಆತ್ಮನಿರ್ಭರ ಭಾರತ ಅಡಿಯಲ್ಲಿ ಇವತ್ತು ಡಿಫೆನ್ಸ್ ಸೆಕ್ಟರ್ ಏನು ನಮ್ಮಲ್ಲೇ ಇವತ್ತು ತಯಾರಾಗ್ತಾ ಇದೆ. ಯುದ್ಧಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಆಟೋಮ್ ಬಾಂಬ್ಗಳಿಂದ ಹಿಡಿದು ನಮ್ಮ ದೇಶದ ದೇಶಕ್ಕೆ ಹೆಚ್ಚು ಬೇಡಿಕೆ ಬರ್ತಾ ಇದೆ. ಕಳೆದ ಕೆಲವು ವರ್ಷದಲ್ಲಿ ಡಿಫೆನ್ಸ್ ಎಕ್ಸ್ಪೋರ್ಟ್ ಎಷ್ಟಿದೆ ಅಂತ ಹೇಳಿದ್ರೆ ಇಪ್ಪತ್ಮೂರು ಸಾವಿರ ಕೋಟಿ ಡಿಫೆನ್ಸ್ ಎಕ್ಸ್ಪೋರ್ಟ್ ಆಗಿರ್ತಕ್ಕಂಥದ್ದು. ನಿಮಗೆ ಗೊತ್ತಿದೆ, ನಾವು ಏನಿದ್ರು ಕೂಡ ರಷ್ಯಾದಿಂದ ಪ್ರೊಕ್ಯೂರ್ ಮಾಡ್ಕೊಳ್ತಕ್ಕಂಥದ್ದು, ಇಸ್ರೇಲಿಂದ ಪ್ರೊಕ್ಯೂರ್ ಮಾಡ್ಕೊಳ್ತಕ್ಕಂಥದ್ದು, ಅಮೆರಿಕದಿಂದ ಪ್ರೊಕ್ಯೂರ್ ಮಾಡ್ಕೊಳ್ತಕ್ಕಂಥದ್ದು. ಆದ್ರೆ ಕಳೆದ ಹನ್ನೊಂದು ವರ್ಷದಲ್ಲಿ ಆತ್ಮನಿರ್ಭರ ಭಾರತಕ್ಕೆ ಒತ್ತ ಏನು ಒತ್ತನ ನೀಡಿದೆ ನಮ್ಮ ಮೋದಿ ಸರ್ಕಾರ, ಅದರ ಪರಿಣಾಮ ಇವತ್ತು ಇಪ್ಪತ್ಮೂರು ಸಾವಿರ ಕೋಟಿಗೂ ಹೆಚ್ಚು ಡಿಫೆನ್ಸ್ ಎಕ್ಸ್ಪೋರ್ಟ್ಗಳು ಇವತ್ತು ಆಗ್ತಾ ಇರ್ತಕ್ಕಂಥದ್ದು. ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಯೋಜನೆ ಅಡಿಯಲ್ಲಿ ಇವತ್ತು ಎಂಬತ್ತೊಂದು ಸಾವಿರ ಎಂಬತ್ತೊಂದು ಎಂಬತ್ತೊಂದು ಕೋಟಿ ಬಡವರಿಗೆ ಇವತ್ತು ಗರೀಬ್ ಕಲ್ಯಾಣ ಯೋಜನೆ ಅಡಿಯಲ್ಲಿ ಇವತ್ತು ಅನ್ನ ಅಕ್ಕಿ ಸಿಗ್ತಾ ಸಿಗ್ತಾ ಇರ್ತಕ್ಕಂಥದ್ದು. ಹನ್ನೆರಡು ಕೋಟಿ ಶೌಚಾಲಯಗಳನ್ನು ಮಾಡಿರುವಂತದ್ದು. ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಪ್ರಥಮ ಬಾರಿಗೆ ಅರವತ್ತೆಂಟು ಲಕ್ಷ ಸ್ಟ್ರೀಟ್ ವೆಂಡರ್ಸ್, ಬೀದಿ ವ್ಯಾಪಾರಿಗಳಿಗೆ ಅವ್ರಿಗೆ ಇವತ್ತು ಧನ ಸಹಾಯವನ್ನು ನೀಡಿರುವಂತದ್ದು. ಇಡೀ ದೇಶದಲ್ಲಿ ಬಡವರಿಗೆ ಅನುಕೂಲ ಆಗಬೇಕು ಅಂತೇಳಿ ನಾಲ್ಕು ಕೋಟಿ ಮನೆಗಳನ್ನ ಕಟ್ಟಿರುವಂತದ್ದು. ಅಗ್ರಿಕಲ್ಚರ್ ಬಜೆಟ್ ಇವತ್ತು ಐದು ಪಟ್ಟು ಇವತ್ತು ಜಾಸ್ತಿ ಆಗಿರುವಂತದ್ದು. ಅಂದ್ರೆ ಈ ರೀತಿ ನರೇಂದ್ರ ಮೋದಿ ಸರ್ಕಾರ ಬಂದ ನಂತರದಲ್ಲಿ ಶುದ್ಧ ಕುಡಿಯುವ ನೀರಿರ್ಬೋದು, ಶೌಚಾಲಯಗಳಿರ್ಬೋದು, ಹಳ್ಳಿಗಳಿಗೆ ವಿದ್ಯುತ್ ಸಂಪರ್ಕ, ಅಂದ್ರೆ ಒಂದು ಆತ್ಮನಿರ್ಭರ ಭಾರತ ನಿರ್ಮಾಣ ಮಾಡೋದಕ್ಕಾಗಿ ಯಾವ ರೀತಿ ಹಣವನ್ನ ಇನ್ವೆಸ್ಟ್ ಮಾಡಬೇಕು ಆ ನಿಟ್ಟಿನಲ್ಲಿ ಮಾಡ್ತಾ ಇರುವಂತದ್ದು. ಮತ್ತೆ ಬಹಳ ಪ್ರಮುಖವಾಗಿ ಇವತ್ತು ನಾಲ್ಕನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ ಅಂತ ಹೇಳಿದ್ರೆ ಮೂಲಭೂತ ಸೌಕರ್ಯಕ್ಕೆ ಇವತ್ತು ಏನ್ ಇನ್ವೆಸ್ಟ್ಮೆಂಟ್ ನಡೀತಾ ಇದೆ, ಕಳೆದ ಹನ್ನೊಂದು ವರ್ಷದಲ್ಲಿ ಹನ್ನೆರಡು ಲಕ್ಷ ಕೋಟಿಗೂ ಹೆಚ್ಚು ಹಣವನ್ನ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗೆ ಇನ್ವೆಸ್ಟ್ ಮಾಡಿರುವಂತದ್ದು ಕೇಂದ್ರ ಸರ್ಕಾರ. ನಮ್ಮ ರಾಜ್ಯದಲ್ಲಿ ಇವತ್ತು ನ್ಯಾಷನಲ್ ಹೈವೇ ಸಾವಿರಾರು ಕೋಟಿ ನೀಡುವಂತದ್ದು ಕೊಟ್ಟಿರುವಂತದ್ದು, ಹೊಸ ಟ್ರೈನ್ಗಳು ನೀಡಿರುವಂತದ್ದು, ಈ ರೀತಿ ಒಂದು ಅಮೂಲಾಗ್ರ ಬದಲಾವಣೆಯನ್ನ ರಾಜ್ಯದ ಜನರು ಕೂಡ ಗಮನಿಸಿದ್ದಾರೆ, ದೇಶದ ಜನರು ಕೂಡ ಗಮನಿಸ್ತಾ ಇದ್ದಾರೆ. ಈ ಕಾರಣಕ್ಕಾಗಿಯೇ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾಗಿ ಹನ್ನೊಂದು ವರ್ಷಗಳು ಕಳೆದರೂ ಸಹ ಅವರ ಜನಪ್ರಿಯತೆ ದಿನೇ ದಿನೇ ಹೆಚ್ಚಾಗ್ತಿದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಒಂದಂತೂ ಸತ್ಯ, ಇವತ್ತು ಜಗತ್ತಿನ ಜಿಯೋ ಪೊಲಿಟಿಕ್ಸ್ ತಾವು ಗಮನಿಸ್ತಾ ಇದ್ದೀರಿ, ಯಾವ ರೀತಿ ರಷ್ಯಾ ಯುಕ್ರೇನ್ ವಾರ್ ನಡೀತಾನೆ ಇದೆ ಎರಡು ವರ್ಷ ಕಳೆದ್ರು ಸಹ, ಯಾವ ರೀತಿ ಇಸ್ರೇಲ್ ಮತ್ತು ಇರಾನ್ ಮಧ್ಯೆ ಸಮಸ್ಯೆ ಪ್ರಾರಂಭ ಆಗಿದೆ. ಅಂದ್ರೆ ಇಡೀ ಜಗತ್ತಿನಲ್ಲಿ ಒಂದು ರೀತಿ ಯುದ್ಧದ ವಾತಾವರಣ. ಇಂಥ ಸಂದರ್ಭದಲ್ಲಿ ಒಂದು ದಿಟ್ಟ ನಾಯಕತ್ವ ಕೂಡ ಅಷ್ಟೇ ಅತ್ಯಗತ್ಯ. ಅಂತ ಒಂದು ದಿಟ್ಟ ನಾಯಕತ್ವವನ್ನ, ದೇಶದ ಜನತೆಗೆ ವಿಶ್ವಾಸ ಬರ್ತಕ್ಕಂಥ ಒಂದು ದಿಟ್ಟ ನಾಯಕತ್ವವನ್ನ ನರೇಂದ್ರ ಮೋದಿಜಿಯವರು ನೀಡಿದ್ದಾರೆ ಅನ್ನೋದು ಬಹಳ ಗಮನಾರ್ಹ ಅಂಶ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಗೆ ಹೆಮ್ಮೆ ಇದೆ ಇವತ್ತು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಸದೃಢವಾಗಿ ದೇಶವನ್ನು ಮುನ್ನಡೆಸ್ತಾ ಇದ್ದಾರೆ. ಮುಂದೂ ಕೂಡ ಇದೇ ವೇಗದಲ್ಲಿ ಭಾರತ ಅಭಿವೃದ್ಧಿನ ಕಾಣ್ತದೆ. ಏನು ಅವರ ಕನಸಿದೆ, ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ಒಂದು ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗಿ ಪರಿವರ್ತನೆ ಆಗಬೇಕು. ಆ ಕನಸು ನನ್ಸಾಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ.
ಸರಿ, ನೀವು ಹನ್ನೊಂದು ವರ್ಷಗಳ ಸಾಧನೆಯನ್ನು ಹೇಳ್ತಾ ಇದ್ರಿ. ಸಿದ್ದರಾಮಯ್ಯನವರು ಮೋದಿ ಅವರ ಹನ್ನೊಂದು ವರ್ಷಗಳ ಸಾಧನೆಗೆ ಜೀರೋ ಮಾರ್ಕ್ಸ್ ಅನ್ನು ನೀಡಿದ್ದಾರೆ ಸರ್.